ಸ್ನೇಹಿತರೆ ನಮಸ್ಕಾರ.
ಸ್ವಲ್ಪ ನೀರು ಹಾಕ್ಲಾರ್ದಕ್ಕಲ್ಲಿ.
ಏನು ಈ ಸ್ಟೈಲಲ್ಲಿ ಇದೀರ ಅಂತ ಅಂದ್ಕೋಬೇಡಿ. ಈಗ ನಮ್ಮ ಮನೆಯಲ್ಲಿ ಏಳು ಕೆ ಜಿ ಚಿಕನ್ನು ಚಿಕನ್ ಗೊಜ್ಜು ಪ್ಲಸ್ಸು ರೈಸು ಮಾಡ್ತಾಯಿದ್ದೀನಿ. ಸೊ ಏನೇನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಯಾಕೆ ಇದು ಏಳು ಕೆ ಜಿ ಚಿಕನ್ ಇಷ್ಟೊಂದು ಮಾಡ್ತಿದ್ದೀರ ಅಂತ ಕೇಳೋಕೆ ಹೋಗಬೇಡಿ. ಸೊ ಯಾವುದೋ ಒಂದು ಬರ್ತ್ಡೇ ಪಾರ್ಟಿ ಮಕ್ಕಳದಿತ್ತು, ನಾವು ಮನೆಯಲ್ಲೇ ಮಾಡಿ ಅಂತಂದರು, ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ಆಮೇಲೆ ಏನೇನು ಐಟಮ್ಮು ರೆಡಿ ಮಾಡ್ಕೊಂಡಿದ್ವಿ, ನಮ್ಮದೇ ಓನ್ ರೆಸಿಪಿ. ಸೊ ಯಾವುದು ಕಾಪಿ ಇಲ್ಲ, ತೋರಿಸ್ತೀನಿ ರೀ ಒಂದೊಂದಾಗಿ. ಸ್ನೇಹಿತರೆ ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಏಳು ಕೆ ಜಿ ಚಿಕನಿಗೆ ಬೇಯಬೇಕಲ್ವಾ. ಸೊ ನೋಡೋಣ ಇದಕ್ಕೆ ಏನೇನು ಹಾಕೋದು ಅಂತ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಒಂದು ಮುಕ್ಕಾಲು ಕೆ ಜಿಯಷ್ಟು ಈರುಳ್ಳಿ ಹಾಕ್ಕೊಂಡಿದ್ವಿ.
ಮಂಗಳಾಂಟಿ
ಯಾಕೆ ಸ್ವಲ್ಪ ಈರುಳ್ಳಿ ಕಡಿಮೆ ಹಾಕೊಂಡಿದ್ವಿ ಅಂದರೆ ಈರುಳ್ಳಿ ಪೇಸ್ಟು ಕೂಡ ಮಾಡ್ಕೊಂಡಿದ್ವಿ.
ಕರೀಲಿ.
ಅದರಿಂದ ಈಗ ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ ಹಾಕಿದ್ವಿ.
ಅಲ್ಲಿ ನಾವು ಎಲ್ಲ ಪೀಸು ಬಂದಿರಲ್ಲ, ನಂಬರ್ ನೋಡ್ಕೊಂಡಿಲ್ಲ.
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪೀಸು ಹಸಿಮೆಣಸಿನ್ಕಾಯಿ ಬಂದ್ಬಿಟ್ಟು ಉದ್ದು ಕಚ್ಚಿರೋದು ಹಾಕಿದ್ದೀನಿ. ಆಯಿತಾ, ನೋಡೋಣ. ನೋಡಿ, ಸುಮಾರು ಒಂದು ಒಂದು ಐದರಿಂದ ಆರು ನಿಮಿಷ, ಅಂದರೆ ಒಂದು ಹತ್ತು ನಿಮಿಷ ಹತ್ತತ್ರ ಇವನ್ನ ಈರುಳ್ಳಿ ಬೇಯಿಸ್ಕೋಬೇಕು. ಸ್ವಲ್ಪ ರೆಡ್ ಕಲರ್ ಆಗಬೇಕು, ಆಮೇಲೆ ಈರುಳ್ಳಿ ಫ್ಲೇವರು ಹೋಗ್ಬೇಕು. ಇದಾದಮೇಲೆ ಮತ್ತೆ ತಿರ್ಗಿ ನಮಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು, ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ಟೊಮೊಟೊ ಹಚ್ಕೊಂಡಿದೆ. ಆ ಟೊಮೊಟೊ ಹಾಕ್ತೀನಿ ರೀ. ನೋಡ್ರಿ, ಈಗ ಟೊಮೊಟೊ ಹಾಕಿದ್ವಿ ಒಂದು ಅರ್ಧ ಕೆ ಜಿಯಷ್ಟು. ಸೊ ಇದನ್ನು ರೋಸ್ಟ್ ಮಾಡೋಣ. ನೋಡಿ, ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು.
ಮೋನಿ ಮಾಮ ಬರಕ್ ಹೇಳತ್ತ ಗೋಲಿ ಬರಕ್ ಹೇಳತ್ತ
ರೋಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು, ಕೊತ್ತಂಬರಿ ಪುದೀನ ಪೇಸ್ಟು, ಈ ಮೂರು ಹಾಕೋಣ.
ಬರಕ್ ಹೇಳ ಮಾಡ್ಲಾ ಸರಿ ಮಾಡ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕಲಸಿ. ಈಗ
ಹಲೋ,
ಗೊಜ್ಜು ಚೆನ್ನಾಗೇ ಇದಾಗ್ಲಂತ ಬಿಟ್ಟು ನೋಡಿ, ಈರುಳ್ಳಿ ಪೇಸ್ಟ್ ಮಾಡಿದೀನಿ, ಸ್ವಲ್ಪ ಹಾಕಿದೆ. ಇದು ನಮ್ಮದು ಓನ್ ಮಸಾಲೆ. ಕೊತ್ತಂಬರಿ ಪೇಸ್ಟು, ಪುದೀನ ಪೇಸ್ಟ್ ಎರಡೂ, ಆಮೇಲೆ ಈರುಳ್ಳಿ ಪೇಸ್ಟನ್ನು ಮಾಡ್ಕೊಂಡಿದ್ವಿ. ಆಮೇಲೆ ಸ್ವಲ್ಪ ಲೈಟಾಗಿ ಒಂದು ಒಂದು ಬಟ್ಲಷ್ಟು ಕೊಬ್ಬರಿ ಹಾಕಿದ್ವಿ. ನೋಡೋಣ ಯಾವ ರೀತಿ ಇದು ರೆಸಿಪಿ ಬರುತ್ತಂತ. ಸ್ನೇಹಿತರೆ, ಇದಕ್ಕೆ ಮೊಸರು ಹಾಕಿದ್ವಿ ಅರ್ಧ ಲೀಟ್ರು, ಯಾಕಂದರೆ ನಾವು ಮಾಡ್ತಾ ಇರೋದು ಬಟರ್ ಚಿಕನ್ ಗ್ರೇವಿ. ನೋಡಿ ನೋಡ್ರಿ, ಗ್ರೇವಿ ಈ ಥರ ಬಂದಿದೆ, ಬಟರ್ ಚಿಕನ್ ಗ್ರೇವಿ. ಇನ್ನೂ ಉಪ್ಪು ಹಾಕಿಲ್ಲ, ಲೈಟ್ ಆಗಿದೆ. ನೋಡೋಣ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಏಳು ಕೆ ಜಿ ಚಿಕನ್ ಗೊಜ್ಜು. ನೋಡೋಣ. ನೋಡಿ, ಒಂದು ಪ್ಯಾಕೆಟ್ ಗರಂ ಮಸಾಲ ಹಾಕಿದೆ, ಧನ್ಯ ಪುಡಿ ಹಾಕಿದೆ, ಇನ್ನೂ ಸ್ವಲ್ಪ ಗರಂ ಮಸಾಲ ಹಾಕಿದೆ. ಇಷ್ಟು ಫ್ರೈ ಮಾಡಿಕೊಂಡು ಈಗ ನಾವು ಏಳು ಕೆ ಜಿ ಚಿಕನ್ ಹಾಕ್ತಾಯಿದ್ವಿ ಇದಕ್ಕೆ.
ಬೇಗ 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 ಬೇಗ
ಬೇಗ ಬೇಗ ಹಾಕು. ನೋಡೋಣ.
ನೋಡಿ, ಏಳು ಕೆ ಜಿ ಚಿಕನ್ ಹಾಕಿದೆ. ಹಾಂ, ನಮ್ಮದೇ ಹಾಕ್ಬಿಡು. ಏಳು ಕೆ ಜಿ ಚಿಕನ್ ಈಗ ಮಿಕ್ಸ್ ಆಗ್ತಾ ಇದೆ. ಜಸ್ಟ್ ಇದು ಗೊಜ್ಜು ಅಷ್ಟೇ ರೈಸಿಗೆ. ನೋಡಿ, ಖಾರದ ಪುಡಿ ಹಾಕಿದೆ, ಉಪ್ಪು ಹಾಕಿದೆ.
ಖಾರ ಕಮ್ಮಿ ಇದ್ರೆ
ಸೊ ಇದೆಲ್ಲ ಹಾಕ್ಬಿಟ್ಟು ಈಗ ಗೊಜ್ಜು ರೆಡಿ ಆಗ್ತಾ ಇದೆ. ನೋಡ್ರಿ, ಗೊಜ್ಜು ರೈಸಿಗೆ ರೆಡಿ ಆಗ್ತಾ ಇದೆ. ನೋಡಿ, ಚಿಕನ್ ಹಾಕಿದ್ವಿ. ಫುಲ್ಲು ಚಿಕನಲ್ಲಿರತಕ್ಕಂಥದ್ದೆಲ್ಲ ಕಂಪ್ಲೀಟು
ಅದ್ರಲ್ಲಿ ಮಾಡ್ಬೇಡಿ, ಇದ್ರಲ್ಲಿ ಮಾಡ್ರಿ, ಕಾಲ್ಸ್ ಹೋಗುತ್ತೆ ಚಿಕನು.
ನೀರು ಬಿಟ್ಕೊಂಡಿದೆ ನೋಡಿ. ನೋಡ್ರಿ ಯಾವ ರೀತಿ ಬಂದಿದೆ.
ಸಾಕು, ಏನು ನೀರು.
ನೋಡ್ರಿ, ಚಿಕನ್ ಗೊಜ್ಜು ಹಿಂಗೆ ಬರ್ತಾ ಇದೆ ರೆಸಿಪಿ. ಬರೀ ರೈಸಿಗೆ ಓನ್ಲಿ ಇದು, ಚಪಾತಿಗೆಲ್ಲ. ನೋಡ್ರಿ, ನಾವು ನೀರೇ ಹಾಕಿಲ್ಲ, ಗೊಜ್ಜಿಗೆ ಎಷ್ಟು ಕ್ಲೀನಾಗೆ ಬಿಟ್ಕೊಂಡಿದೆ. ಸ್ವಲ್ಪ ಲೈಟಾಗಿ ಖಾರದ ಪುಡಿ ಹಾಕ್ತಾಯಿದ್ವಿ. ನಮಗೆ ಏನು ಬೇಕೋ ಅವಾಗ ನೋಡ್ಕೊಂಡು ಹಾಕ್ಬೋದು. ಫಸ್ಟಿಗೆಲ್ಲ ಸ್ವಲ್ಪ ನಮಗೆ ಲೆವೆಲಾಗಿ ಹಾಕ್ಕೊಂಡು ಒಂದೆರಡು ನಿಂಬೆಹಣ್ಣು ಹಿಂಡ್ತಾ ಇದ್ವಿ ಗೊಜ್ಜಿಗೆ, ಯಾಕಂತಂದರೆ ರುಚಿ ಚೆನ್ನಾಗಿ ಬರುತ್ತಂತ ಹೇಳ್ಬಿಟ್ಟು. ನೈಂಟಿ ಪರ್ಸೆಂಟ್ ಬೆಂದಿದೆ. ಮೇಲೆ ಈಗ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬೇಕು, ಗೊಜ್ಜಿಗಲ್ವಾ. ಸ್ವಲ್ಪ ಕೊತ್ತಂಬರಿ ಇದು ಕೂಡ ಪೇಸ್ಟ್ ಕೂಡ ಮಾಡ್ಕೊಂಡಿದ್ವಿ. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ. ಹಾಂ, ಸೊ ಕೊತ್ತಂಬರಿ ಮೇಲೆ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಈಗ ಆಲ್ಮೋಸ್ಟು ಮುಗಿತಾ ಬಂದಿದೆ, ಇನ್ನೊಂದು ಹತ್ತು ಹದಿನೈದು ನಿಮಿಷ. ಚಿಕನ್ ಗೊಜ್ಜು ರೆಡಿಯಾಗಿದೆ. ಸೊ ಈಗ ರೈಸಿಗೆ ಇಟ್ಟಿದ್ವಿ. ರೈಸು ಚಿಕನ್ ಗೊಜ್ಜು ಎರಡೇನೆ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಏಳು ಕೆ ಜಿ ಚಿಕನ್ ಮಾಡ್ತಾ ಇರೋದು ಮನೇಲೇನೆ. ನೋಡೋಣ. ಈಗ ನೋಡಿ, ರೈ ರೈಸಿಗೆ ನೀರು ಫುಲ್ಲು ಕಾಸ್ಕೊತಾ ಇದ್ವಿ. ಒಂದು ಐದು ಕೆ ಜಿ ಅಕ್ಕಿ ಬಂದ್ಬಿಟ್ಟು ನೆನೆಟ್ಟಿದ್ವಿ. ಅಲ್ಲ, ಒಂದು ಹದಿನೈದು ನಿಮಿಷ ಆಗಿದೆ. ಸ್ನೇಹಿತರೆ ನೋಡಿ, ರೈಸು ಐದು ಕೆ ಜಿ ಹಾಕ್ಕೊಂಡಿದ್ವಿ. ಸೊ ಇದನ್ನು ನಮಗೆ ಯಾವ ಲೆವೆಲಿಗೆ ಬೇಕೋ ಅಷ್ಟು ಅಕ್ಕಿ ಅನ್ನ ಬೇಯಿಸ್ಕೊಳ್ಳೋದು. ಆಮೇಲೆ ವಾಟ್ರನ್ನ ಒಂದೇ ಸರಿ ರಿಮೂವ್ ಮಾಡೋದು. ನೋಡೋಣ. ನೋಡ್ರಿ, ಫೈನಲ್ಲು ಚಿಕನ್ ಗೊಜ್ಜು ರೈಸು ಈ ಥರ ಬಂದಿದೆ. ಈಗ ಟೇಸ್ಟ್ ಕೇಳೋಣ ಇರಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಮಾಡಿದ್ರೆ ಈ ಥರ ಚಿಕನ್ ಗೊಜ್ಜು. ನಾವು ಮಾಡಿರೋ ಗಂಡಸ್ರು ಮಾಡಿರೋ ಅಡುಗೆ ಹೆಂಗಸ್ರು ತಿಂತಾ ಇದ್ದಾರೆ. ಸೊ ಟೇಸ್ಟ್ ಹೆಂಗಿದೆ ಹೆಂಗ್ ಆಂಟಿ? ಟೇಸ್ಟ್ ಹೆಂಗಿದೆ? ಗೊಜ್ಜು ಹೆಂಗಿದೆ? ಕರೆಕ್ಟಾಗಿದೆಯಾ? ರೈಸಿಗೆ ಕಾಂಬಿನೇಷನ್ ಹೌದಾ? Okay, thank you. ನೋಡಿದ್ರಲ್ಲ, ಗಂಡಸರು ಯಾವುದಕ್ಕೇನು ಕಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಯ್ತಲ್ವಾ. ನಾವು ಯಾವತ್ತೂ ಇಷ್ಟು ಜನಕ್ಕೆ ಅಡುಗೆ ಮಾಡಿರಲಿಲ್ಲ. ಸೊ ಮಿನಿಮಮ್ ಏನಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಚಿಕನ್ ಗೊಜ್ಜು ರೈಸು ಮಾಡಿದ್ವಿ. ಸೊ ಜಸ್ಟ್ ಇದೊಂದು ಬ್ಲಾಗ್ ಮಾಡೋಣ, ನೆಕ್ಸ್ಟ್ ಮೆಮೊರಿ ಇರಲಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಓನ್ ನಮ್ಮದೇ ಮಸಾಲೆ, ಯಾರನ್ನೇನು ಕೇಳಿ ಮಾಡಿಲ್ಲ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನೀವು ನಿಮ್ಮ ಮನೆಗೆ ಮಾಡ್ಕೊಂತೀನಿ.